Hi, Hello, ನಮಸ್ಕಾರ ಕರ್ನಾಟಕ. ನಾನು ಶಂಶೀರ್ ಬುಡೋಳಿ. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆ ಎಂಬಲ್ಲಿ ನಡೆದಂತಹ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಕೇವಲ ಒಂದು ನಿಮಿಷದಲ್ಲಿ ಇನ್ನೂರು ಪಂಚ್ ನೀಡುವ ಮೂಲಕ ನೊಬೆಲ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೊಸದಾಗಿ ಅಡ್ಡೂರಿನ ಬಾಲಕಿ ಫಾತಿಮಾ ನಜಾಫ್ ದಾಖಲೆಯನ್ನು ಬರೆದಿದ್ದಾರೆ. ಹೀಗಾಗಿ ಸೂರತ್ಕಲ್ ಅಟ್ಲಸ್ ಜ್ಯುವೆಲ್ಲರ್ಸ್ ವತಿಯಿಂದ ವಜ್ರದ ಉಂಗುರ ಕೊಟ್ಟು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸೂರತ್ಕಲ್ ಠಾಣಾಧಿಕಾರಿ ರಘುನಾಯಕ ಬಾಲಕಿಯನ್ನ ಶಾಲು ಹೊದಿಸಿ ಗೌರವಿಸಿದರು. ಬಳಿಕ ಮಾತನಾಡಿದ ಇವರು, ಶಿಕ್ಷಣದ ಜೊತೆಗೆ ಮಕ್ಕಳು ಬಾಲ್ಯದಲ್ಲೇ ಇಂತಹ ಸಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಇದೇ ವೇಳೆ ಮಾತನಾಡಿದ ಸಾಧಕಿ ಫಾತಿಮಾ ನಜಾಫ್, ನಾನು ಅಡ್ಡೂರಿನ ಸಹರಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಆರನೇ ತರಗತಿ ಕಲಿತಾ ಇದ್ದೀನಿ. ನನ್ನ ಸಾಧನೆಗೆ ಹೆತ್ತವರು, ಶಾಲಾ ಶಿಕ್ಷಕರ ಸಹಕಾರ ತುಂಬಾ ಇದೆ. ಅವರಿಗೆ ನಾನು ಧನ್ಯವಾದವನ್ನು ಅರ್ಪಣೆ ಮಾಡ್ತೀನಿ ಅಂತ ಹೇಳಿದರು. ಇದೇ ವೇಳೆ ಅನೇಕ ಮಂದಿ ಗಣ್ಯರು ಹಾಜರಿದ್ದರು. ಇದುವೇ ಈ ಹೊತ್ತಿನ ವಿಶೇಷ. ನನ್ನ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಬೇಡಿ. ನಿರಂತರವಾದ ಹೊಸತನದ ಸುದ್ದಿ ಮಾಹಿತಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಎಲ್ರಿಗೂ ಧನ್ಯವಾದ.
ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದರಲ್ಲಿ ನನಗೆ ನನ್ನ ತಂದೆ ತಾಯಿಯ ಹೆಸರು ಬಂದಿದೆ, ನನ್ನ ಸ್ಕೂಲಿನ ಹೆಸರು ಬಂದಿದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ನೋಬಲ್ ವರ್ಲ್ಡ್ ರೆಕಾರ್ಡ್ ಬಂದಿದ್ದರಿಂದ ಈ ಥರ ಎಲ್ಲ ಸನ್ಮಾನ ಆಗ್ತಾ ಇದೆ. ಅದಕ್ಕೋಸ್ಕರ ನನಗೆ ತುಂಬ thank you.
ಇದು ಚಾಂಪಿಯನ್ಶಿಪ್ ಎಲ್ಲಿ ನಡೆದಿತ್ತು ನಿಮ್ಮದು?
ನಂದು ಮೂಡಬಿದ್ರೆದು.
ಮೂಡುಬಿದ್ರೆಯಲ್ಲಿ. ಈಗ ಏನು ಕಲಿತಿದ್ದೀರಿ ನೀವು? ಯಾವ ಸ್ಕೂಲಲ್ಲಿ ಕಲಿತಾ ಇದ್ದೀರಿ?
ನಾನು ಸಾರಾ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಕಲಿತಾ ಇದ್ದೀನಿ, ಸಿಕ್ಸ್ತ್ ಕ್ಲಾಸು.
ಮುಂದೆ ಯಾವುದಾದ್ರೂ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸುವ ಇದಿದೆಯಾ?
ಹಾಂ, ನೆಕ್ಸ್ಟ್ ಕರೆಕ್ಟ್.
ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅದಕ್ಕೆ?
ಹಾಂ.
Okay, congrats.